ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಜಿಲ್ಲಾ ಮಟ್ಟದ ಶಟಲ್ ಬ್ಯಾಡ್ಮಿಂಟನ್ ಪಂದ್ಯಾವಳಿ DYSP ಪಿ ಮುರಳೀಧರ್ ಅವರಿಂದ ಚಾಲನೆ. ಆರೋಗ್ಯವೇ ಮಹಾಭಾಗ್ಯ ಎಂಬ ಪದ ಕೇಳಲಿಕ್ಕೆ ತುಂಬ ಚಿಕ್ಕದಾಗಿದೆ, ಆದರೆ ಇದಕ್ಕೆ ಉತ್ತಮ ಮಹತ್ವವಿದೆ. ಇದನ್ನು ಎಲ್ಲರೂ ಅರ್ಥೈಸಿಕೊಂಡು ಜೀವನದಲ್ಲಿ ಸಾಗಿದರೆ ಪದಕ್ಕೆ ಅರ್ಥ ಬರುತ್ತದೆ ಎಂದು ಚಿಂತಾಮಣಿ ಉಪವಿಭಾಗದ DYSP ಪಿ ಮುರಳೀಧರ್ ರವರು ಅಭಿಪ್ರಾಯಪಟ್ಟರು. ಅವರು ಚಿಂತಾಮಣಿ ನಗರದ ಚಿಂತಾಮಣಿ ಸಿಟಿ ಅಫಿಷಿಯಲ್ ರಿಕ್ರಿಯೇಷನ್ ಅಸೋಸಿಯೇಷನ್ ವತಿಯಿಂದ ಇಪ್ಪತ್ತೈದನೇ ವರ್ಷದ ಬೆಳ್ಳಿ ಮಹೋತ್ಸವ ಪ್ರಯುಕ್ತ ಹಾಗೂ ಪುನೀತ್ ರಾಜ್ಕುಮಾರ್ ಸ್ಮರಣಾರ್ಥ ಚಿಕ್ಕಬಳ್ಳಾಪುರ ಹಾಗೂ ಕೋಲಾರ ಜಿಲ್ಲಾ ಮಟ್ಟದ ಶಟಲ್ ಬ್ಯಾಡ್ಮಿಂಟನ್ ಪಂದ್ಯಾವಳಿ ಪಂದ್ಯಾವಳಿಗಳು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಚಾಲನೆ ನೀಡಿ ಮಾತನಾಡುತ್ತಿದ್ದರು. ಬೆಳಗ್ಗೆ ಬೆಡ್ಶೀಟ್ ಮುಚ್ಚಿಕೊಂಡು ಎಂಟು ಗಂಟೆಯಾದರೂ ಮಲಗುವುದಲ್ಲ, ಬೆಳಗ್ಗೆ ಐದು ಗಂಟೆಗೆ ಅಥವಾ ಆರು ಗಂಟೆಗೆ ಎದ್ದು ವಾಯುವಿಹಾರ ಮಾಡುವುದು, ಕ್ರೀಡಾಂಗಣದಲ್ಲಿ ವಿವಿಧ ಕ್ರೀಡೆಗಳನ್ನು ಆಡಿದರೆ ಅದರಿಂದ ಆರೋಗ್ಯ ಸಿಗುತ್ತದೆ, ಅದನ್ನು ನಾವು ಬೆಳೆಸಿಕೊಳ್ಳಬೇಕು ಎಂದರು. ಇಂದಿನ ಮಕ್ಕಳು ಒಂದು ಗಂಟೆ ನಿದ್ದೆ ಇಲ್ಲದೇ ಇದ್ದರೂ ಪರವಾಗಿಲ್ಲ, ಬೆಳಗ್ಗೆ ಎದ್ದು ಕ್ರೀಡೆಯಲ್ಲಿ ತೊಡಗಿದರೆ ಮೆದುಳು, ಮನಸ್ಸು ಆರೋಗ್ಯ ಸಿಗುತ್ತದೆ ಎಂದ ಅವರು, ಅಫಿಷಿಯಲ್ ಕ್ಲಬ್ ವತಿಯಿಂದ ಮಕ್ಕಳಿಗೆ ಶಟಲ್ ಬ್ಯಾಡ್ಮಿಂಟನ್ ಹಮ್ಮಿಕೊಂಡಿದ್ದು ಸಂತಸ ತಂದಿದೆ. ಇಂಥ ಕಾರ್ಯಕ್ರಮಗಳಿಗೆ ಇಲಾಖೆಯ ಸಂಪೂರ್ಣ ಸಹಕಾರ ನೀಡುತ್ತದೆ ಎಂದರು. ಇನ್ನು ಹದಿನೈದು ವರ್ಷ ಮೇಲ್ಪಟ್ಟ ವಿಭಾಗ ಮತ್ತು ಹದಿನೈದು ವರ್ಷಗಳ ಕೆಳಗಿನ ವಿಭಾಗದ ಮಕ್ಕಳಿಗೆ ಶಟಲ್ ಬ್ಯಾಡ್ಮಿಂಟನ್ ಹಮ್ಮಿಕೊಂಡಿದ್ದು, ಹದಿನೈದು ವರ್ಷ ಮೇಲ್ಮಟ್ಟ ಮೇಲ್ಪಟ್ಟ ವಿಭಾಗದ ವಿಜೇತರಿಗೆ ಬಹುಮಾನದ ಪ್ರಾಯೋಜಕರು ಮೊದಲನೇ ಬಹುಮಾನ ಡಾಕ್ಟರ್ ವಿಕ್ರಮ್ ಶ್ರೀ ಲಕ್ಷ್ಮೀ ವಿದ್ಯಾಸಂಸ್ಥೆಗಳು, ಎರಡನೇ ಬಹುಮಾನ ಎಂ ರಮೇಶ್, ಮೂರನೇ ಬಹುಮಾನ ಕರ್ಣ ಅಯ್ಯರ್, ನಾಲ್ಕನೇ ಬಹುಮಾನ ಕೃಷ್ಣಮೂರ್ತಿಯಲ್ಲಿ ನೀಡುತ್ತಿದ್ದಾರೆ. ಇನ್ನು ಹದಿನೈದನೇ ವರ್ಷ ಕೆಳಗಿನ ವಿಭಾಗದ ಮಕ್ಕಳು ಬಹುಮಾನದ ಪ್ರಾಯೋಜಕರು ಮೊದಲನೇ ಬಹುಮಾನ ಟಪಾಲ್ ಹರೀಶ್, ಎರಡನೇ ಬಹುಮಾನ ಟಪಾಲ್ ಹರೀಶ್, ಮೂರನೇ ಬಹುಮಾನ ಕೃಷ್ಣಮೂರ್ತಿ ಎಲ್, ನಾಲ್ಕನೇ ಬಹುಮಾನ ಶ್ರೀನಿವಾಸ್ ಟಿ ಎನ್. ಟ್ರೋಫಿಗಳ ಪ್ರಾಯೋಜಕರು ಬಿ ವಿ ಹರ್ಷ ರವರು. ಇನ್ನು ಈ ಸಂದರ್ಭದಲ್ಲಿ ಮುಖಂಡರಾದ ಮಾಜಿ ಎ ಪಿ ಎಂ ಸಿ ನಿರ್ದೇಶಕ M M S Srinivas, Chintamani city official recreation association ಕೋಶಾಧಿಕಾರಿ ದಯಾನಂದ ಸಾಗರ್ ಆರ್, ಕ್ರೀಡಾ ಸಂಚಾಲಕ ಎನ್ ಶ್ರೀರಾಮ ನಾಯ್ಡು, ಶ್ರೀನಿವಾಸ್, ಮಂಜುನಾಥ್, ಶಿವಣ್ಣ, ಗಿರೀಶ್ ಸೇರಿದಂತೆ ಜಿಲ್ಲೆಯ ಇತರೆ ಕ್ರೀಡಾಪಟುಗಳು ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಏ.
ಹಾಗೆ ಈ ಚಿಂತಾಮಣಿ ಪಟ್ಟಣದಲ್ಲಿ ಇಪ್ಪತ್ತೈದು ವರ್ಷಗಳಿಂದ ಇಷ್ಟು ಒಳ್ಳೆ ಕ್ಲಬ್ ರನ್ನಿಂಗ್ ಮಾಡಿಸಿದ್ದಕ್ಕೆ ಕ್ಲಬ್ ಸದಸ್ಯರಿಗೆ, ಚೇರ್ಮನ್ಗೆ, ಕ್ರೀಡಾಪಟುಗಳಿಗೆ ಎಲ್ಲರಿಗೂ ನಾನು ತುಂಬ ಧನ್ಯವಾದಗಳು ಹೇಳ್ತೇನೆ. ಯಾಕೆಂದರೆ ನಮ್ಮಲ್ಲಿ ಕೇಳಿ ಬರ್ತಿರೋ ಸೆಂಟೆನ್ಸಸ್ ಆರೋಗ್ಯವೇ ಮಹಾಭಾಗ್ಯ, ಇದು ಕೇಳೋಕ್ಕೆ ತುಂಬ ವೆರಿ ಸ್ಮಾಲ್ ಪ್ರಾವರ್ಬ್, ಆದರೆ ಅಬಂಡೆನ್ಸ್ ವ್ಯಾಲ್ಯೂ ಇದೆ ಇದಕ್ಕೆ. ನಾನು ತುಂಬ ಸಲ ವಾಕ್ ಹೋದಾಗೆಲ್ಲ ಅಂದ್ಕೊಳ್ತೀನಿ, ಎಂಟು ಗಂಟೆವರೆಗೂ ಬೆಡ್ಶೀಟ್ ಹೊತ್ಕೊಂಡು ಮಲಗೋರುಕ್ಕಿಂತ ಐದು ಗಂಟೆಗೆ ಆರು ಗಂಟೆಗೆ ಎದ್ದು ಕ್ರೀಡಾಂಗಣದಲ್ಲಿ, ಕ್ರೀಡಾ ಮೈದಾನದಲ್ಲಿ ವಾಕ್ ಮಾಡೋರು, ಆಟ ಆಡೋರು, sound mind in sound body, ಅದು ಜೀವನದಲ್ಲಿ ನಾವು ಬೆಳೆಸ್ಕೋಬೇಕಾದಂಥ ಮುಖ್ಯ ಕರ್ತವ್ಯ. ಎಸ್ಪೆಷಲಿ ಈ ಮಕ್ಕಳು ನೋಡಿದ್ರೆ ಖುಷಿ ಆಗುತ್ತೆ. ಈ ಏಜಿಂದ ಒನ್ ಅವರ್ ಸ್ಲೀಪ್ ಸ್ಯಾಕ್ರಿಫೈಸ್ ಮಾಡಿದ್ರೂ ಪರವಾಗಿಲ್ಲ, ನಮ್ಮ ಬೃಹತ್ ದೇಹ ಮತ್ತು ಮೆದುಳು, ಮನಸ್ಸು ಬೆಳವಣಿಗೆಗೆ ಕ್ರೀಡೆ ತುಂಬ ಅನುಕೂಲ ಆಗುತ್ತೆ. ಅದೇ ರೀತಿ ಈ ಕ್ಲಬ್ ಇನ್ನೂ ಅಭಿವೃದ್ಧಿ ಆಗಲಿ ಅಂತ ಇದೇ ಇನ್ನೊಂದು ಶೆಡ್ ಸಹ, ಸಾರಿ, ಇನ್ನೊಂದು ಸ್ಟೇಡಿಯಂ ಕಟ್ಸೋಕ್ಕೆ ಇವರು ಟ್ರೈ ಮಾಡಲಿ. ಅದಕ್ಕೆ ನಮ್ಮ ಇಲಾಖೆ ವತಿಯಿಂದ ತುಂಬ ಪ್ರೋತ್ಸಾಹ ಇರುತ್ತೆ ಅಂತಲೂ ಸಹ ನಾನು ಈ ಮೂಲಕ ಹೇಳ್ತಾ ಇದ್ದೀನಿ. ಆಲ್ಮೋಸ್ಟ್ ಸೆವೆಂಟಿ ಪರ್ಸೆಂಟ್ ಸ್ಟೂಡೆಂಟ್ಸು ಇದಕ್ಕೆ ಅಟ್ರಾಕ್ಟ್ ಆಗಿ, ಇದಕ್ಕೆ ಸ್ಲೇವ್ ಆಗಿ ಶಟಲ್ ಆಡಿ ಆರೋಗ್ಯ ಅಭಿವೃದ್ಧಿ ಮಾಡ್ಕೋಬೇಕಂತ ನಾನು ಈ ಮೂಲಕ ನಿಮ್ಗೆಲ್ಲರಿಗೂ ಕೇಳ್ಕೊಳ್ತೀನಿ.